ಸಚಿವ ಪ್ರಿಯಾಂಕ ಖರ್ಗೆಗೆ ಮನೆ ಚಲೋ ಗ್ರಾಮ ಪಂಚಾಯತಿ ನೌಕರರ ಸಂಘ ಅಧ್ಯಕ್ಷ ಜಿಎಂ ಜೈನೇಖಾನ್. ಬೆಳಗಾವಿ ಜಿಲ್ಲೆ ಕರ್ನಾಟಕ ಗ್ರಾಮ ಪಂಚಾಯತಿ ನೌಕರರ ಸಂಘದ ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ 1-10-2024ರಂದು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ ಖರ್ಗೆ ಮನೆಯ ಮುಂದೆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಮಾಡುವುದಾಗಿ ಹೇಳಿದ ಗ್ರಾಮ ಪಂಚಾಯತಿ ನೌಕರರ ಸಂಘದ ಅಧ್ಯಕ್ಷ ಜಿಎಂ ಜೈನೇಖಾನ್.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರ ಸಂಘದ ರಾಜ್ಯ ಸಮಿತಿಯ ಕರೆಯ ಮೇರೆಗೆ ಗ್ರಾಮ ಪಂಚಾಯಿತಿಯಲ್ಲಿ ದುಡಿಯುತ್ತಿರುವಂಥ ಎಲ್ಲ ನೌಕರರ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ 1-10-2024ರಂದು ಗ್ರಾಮೀಣಾಭಿವೃದ್ಧಿ ಪಂಚಾಯಿತಿ ರಾಜ್ ಸಚಿವರಾದಂಥ ಮಾನ್ಯ ಪ್ರಿಯಾಂಕ ಖರ್ಗೆ ಅವರ ಮನೆ ಮುಂದೆ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡಬೇಕಂತೇಳಿ ರಾಜ್ಯ ಸಮಿತಿ ಕರೆ ಕೊಟ್ಟಿದ್ದರ ಭಾಗವಾಗಿ ನಾವು ಬೆಳಗಾವಿ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು 1ನೇ ತಾರೀಕಿಗೆ ಗುಲ್ಬರ್ಗಾ ಪ್ರಿಯಾಂಕ ಖರ್ಗೆ ಮನೆ ಚಲೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಾರಣ ಏನಂತಂದರೆ, ಕಳೆದ ಜುಲೈ 23 ಮತ್ತು 24 ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಸಿದಾಗ ಆ ಒಂದು ಸ್ಥಳಕ್ಕೆ ಬರದೇ ಇರುವ ಕಾರಣ ನಾವು ಫೋನ್ ಮಾಡಿದ್ವಿ, ನಮ್ಮ ಬೇಡಿಕೆಗಳು ಈಡೇರಬೇಕಂತೇಳಿ. ಆದರೆ ಪ್ರಿಯಾಂಕ ಖರ್ಗೆ ಅವರು ಫೋನ್ ಮಾಡಿ, ಇಲ್ಲ, ನನ್ನ ಮೇಲೆ ಭರವಸೆ ಇಡ್ರಿ, 100% ಆಗಿ ಈ ಅಧಿವೇಶನ ಮುಗಿದ ತಕ್ಷಣವೇ ನಾನು ನಿಮ್ಮನ್ನು ಕರೆಸ್ತೀನಿ, ಕರೆಸಿ ನಿಮ್ಮ ಮುಖಂಡರ ಜೊತೆ ಮಾತಾಡಿ ನಿಮ್ಮ ಏನು ಬೇಡಿಕೆಗಳದಾವು ಆ ಎಲ್ಲ ಬೇಡಿಕೆಗಳಲ್ಲಿ ಪ್ರಮುಖವಾದಂಥ ಬೇಡಿಕೆಗಳನ್ನು 100% ನಾನು ಇತ್ಯರ್ಥಪಡಿಸ್ತೀನಿ ಅನ್ನುವಂಥ ಭರವಸೆ ಕೊಟ್ಟ ಮೇಲೆ ಆ ಮಿನಿಸ್ಟರ್ ಅವರ ಒಂದು ಭರವಸೆಯ ಮೇರೆಗೆ ನಮ್ಮ ಚಳವಳಿಯನ್ನು ನಾವು ವಾಪಸ್ ತೊಗೊಂಡಿದ್ವಿ. ಆದರೆ ಒಂದು ವಾರ ಕಳೆದ ಮೇಲೆ ನಾವೇ ತಿರ್ಗಾ ಫೋನ್ ಮಾಡಿ ಕೆಲಸ, ಸರ್ ನೀವು ಕರೆದಿಲ್ಲ ಅಂಥೇಳಿ ಮತ್ತೆ ಅವ್ರ ಮೇಲೆ ಒತ್ತಾಯ ಮಾಡಿ ಒಂದು ಎರಡು ಸಲ ಮೂರು ಸಲ ಮಾತುಕತೆ ಮಾಡಿದ್ರು ಅವರು, ಖರ್ಗೆ ಅವರು. ಆದರೂ ಸಹ ಇನ್ನೂವರೆಗೆ ಯಾವುದೇ ಒಂದೂ ಬೇಡಿಕೆಗಳು ಇತ್ಯರ್ಥ ಆಗಿಲ್ಲ. ಅವ್ರ ಮೇಲೆ ಒತ್ತಡ ಇರ್ಬೋದು, ಕೆಲಸದ್ದು ಅದು ಇದು ಇರ್ಬೋದು, ನಾವು ಒಪ್ಕೋತೀವಿ. ಆದರೆ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅದಾರ, ಅಧಿಕಾರಿಗಳದಾರ, ಅವ್ರಿಗೆ ಹೇಳಿ ಅವ್ರ ಬೇಡಿಕೆಗಳನ್ನು ಇತ್ಯರ್ಥಪಡಿಸ್ರಿ, ಆದೇಶಗಳನ್ನು ಮಾಡಿರಿ ಅಂತೇಳಿ ಏನಾದರೂ ನಿರ್ದೇಶನ ಕೊಡ್ಬೋದಿತ್ತು ಸಚಿವರು. ಆದರೆ ಇಲಾಖೆಯವರಾಗಲಿ ಮತ್ತು ಇಲಾಖೆಯ ಸಚಿವರಾಗಲಿ ಇಬ್ಬರೂ ಒಂದು ವಿಳಂಬ ನೀತಿಯ ಒಂದು ಧೋರಣೆಯಿಂದ ಇವತ್ತು ಗ್ರಾಮ ಪಂಚಾಯಿತಿ ನೌಕರರ ಬೇಡಿಕೆಗಳು ಈಡೇರದೆ ಇವತ್ತು ಪರದಾಡುವಂಥ ಒಂದು ಪರಿಸ್ಥಿತಿ ಬಂದಿದ್ದಾರೆ. ಅದಕ್ಕೆ ನಾವು ಅನಿವಾರ್ಯವಾಗಿ ನಾವು ಖರ್ಗೆಯವರ ಮನಸ್ಸು ನೋಯಿಸ್ಬೇಕಂತ ಹೇಳಿ ಇಲಾಖೆಯವರ ಮನಸ್ಸು ನೋಯಿಸ್ಬೇಕಂತಲ್ಲ, ನಮ್ಮ ಕಾರ್ಮಿಕರ ಬೇಡಿಕೆಗಳ ಹಕ್ಕುಗಳ ಸಲುವಾಗಿ, ನಮ್ಮ ರಕ್ಷಣೆಯ ಸಲುವಾಗಿ ನಾವು ಅನಿವಾರ್ಯವಾಗಿ 1ನೇ ತಾರೀಕಿಗೆ, ಅಕ್ಟೋಬರ್ 1ನೇ ತಾರೀಕಿಗೆ ಮಾನ್ಯ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರ ಮನೆ ಚಲೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರ ಒಳಗಾಗಿ ತಾವೇನಾದರೂ ಮನಸ್ಸು ಮಾಡಿದರೆ ನಮ್ಮ ಮುಖಂಡರಿಗೆ ಕರೆದು ಮಾತುಕತೆ ಮಾಡಿದರೆ ನಮ್ಮ ಈ ಚಳವಳಿಯನ್ನು ವಾಪಸ್ ತಗೋತೀವಿ. ಇಲ್ಲವಾದಲ್ಲಿ ನಾವು ಈ ಹೋರಾಟವನ್ನು, ಗುಲ್ಬರ್ಗಾ ಚಲೋ ಹೋರಾಟವನ್ನು ನಾನು 100%ರಷ್ಟು ಡೆಫಿನೆಟಾಗಿ ಮಾಡ್ತೀವಿ. ನಮ್ಮ ಬೇಡಿಕೆಗಳು ಈಡೇರು ಮತ್ತು ನಾವು ಅಲ್ಲಿ ಹತ್ರ ಬರೋದಿಲ್ಲ ಅನ್ನುವಂಥ ಮಾತನ್ನು ನಾವು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ. ನನ್ನ ಹೆಸರು ಗೈಬು ಜೈನೆ ಖಾನ್, ಗ್ರಾಮ ಪಂಚಾಯತ್ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷರು. ನಮಸ್ಕಾರ.